ವೀಕ್ಷಕರೇ ನಮಸ್ಕಾರ, Peepal TVಗೆ ಸ್ವಾಗತ. ವೀಕ್ಷಕರೇ, ಬಹುತೇಕ ನೀವೆಲ್ಲರೂ ಸೋಷಿಯಲ್ ಮೀಡಿಯಾ ಬಳಸೋರೇ ಆಗಿರ್ತೀರಿ ಅನ್ನೋದನ್ನ ಭಾವಿಸ್ತಾ ಕಳೆದ ಎರಡು ಮೂರು ದಿನಗಳ ಈಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಮೇಲಾಗ್ತಿರೋ ವೈಯಕ್ತಿಕ ತೇಜೋವಧೆ ಈಗ ಮಿತಿ ಮೀರುವ ಹಂತ ತಲುಪಿದೆ. ಅವರ ಫೋನಿಗೆ ಕರೆ ಮಾಡಿ ಮನೆಯಲ್ಲಿರೋ ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲ ನೀಚ ಪದ ಪ್ರಯೋಗ ಮಾಡ್ತಾ ಬೈಗುಳ ಬೈತಾ ಇರೋದನ್ನ ನೀವೆಲ್ಲ ನೋಡಿದ್ದೀರಿ ಅನ್ಕೋತೀನಿ. ನೋಡಿಲ್ಲ ಅಂದ್ರೆ ಇದನ್ನೊಮ್ಮೆ ನೋಡ್ಕೊಂಡು ಬನ್ನಿ.
RSS ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಬೆಳ ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे जैसा औलाद, तेरा जैसा औलाद निकला है ना इंडिया में, बहन चोद।
तू कौन है?
हाँ, हर दिन तू वो, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
RSS के बारे में तो बोलने का तेरी औकात है बहन चोद?
तेरी औकात है क्या?
हाँ, अब मेरे औकात है, मैं RSS का जुड़ा हुआ। मेरे RSS जो है ना सौ साल के है।
हम्म
ये प्रियंका प्रियंका तू है ना बहन चोद, तू अभी पैदा हुआ है, तीस पैंतीस चार चालीस साल तेरा उम्र हुआ है।
हम्म हम्म हम्म।
हाँ, तेरे बाप को बोलने को नहीं आता बहन चोद, वो राहुल गांधी को वो प्रियंका गांधी बोलता है।
ವೀಕ್ಷಕರೇ, ಏನು ಪ್ರಿಯಾಂಕ್ ಖರ್ಗೆ RSS ಮತ್ತು ಸಮಾಜಘಾತುಕ ಸಂಘಟನೆ ಇದನ್ನ ಸಾರ್ವಜನಿಕ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಇದರ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು, ಇದರಿಂದ ಏನೇನು ಅಪಾಯ ಇದೆ ಅಂತ ಹೇಳ್ತಾರೋ ಆ ಮಾತಿಗೆ ಇಂಬು ಕೊಟ್ಟಂತೆ ಪ್ರಿಯಾಂಕ್ ಖರ್ಗೆ ಪರ್ಸನಲ್ ಫೋನ್ಗೆ ನಿರಂತರವಾಗಿ ಬೆದರಿಕೆ ಕರೆಗಳು ಬರ್ತಾ ಇವೆ. ಕೇಸರಿ ಭಯೋತ್ಪಾದಕ ಪಡೆಗಳ ಪದಾಧಿಕಾರಿಗಳು ಈಗ ಪ್ರಿಯಾಂಕ್ ಖರ್ಗೆ ಅವರಿಗೆ ನೇರವಾಗಿ ಕರೆ ಮಾಡಿ ಅವರ ಮನೆಯ ತಾಯಿ, ಅಕ್ಕ, ತಂಗಿ ಅನ್ನೋದನ್ನ ನೋಡದೆ ತೀರಾ ಕೆಳಮಟ್ಟಕ್ಕೆ ಇಳಿದು ಬೈದಿರೋದನ್ನ ನೀವು ನೋಡಿದ್ರಿ. ಹೀಗಿರುವಾಗ RSS ಅನ್ನೋ ಸಮಾಜಘಾತುಕ ಸಂಘಟನೆ ಬಗ್ಗೆ ಪ್ರಿಯಾಂಕ್ ಖರ್ಗೆ ಹೇಳಿದ್ದಕ್ಕೂ ಇವರೆಲ್ಲ ಮಾಡ್ತಿರೋದಕ್ಕೂ ಏನು ವ್ಯತ್ಯಾಸ ಇದೆ ಹೇಳಿ? ಒಕ್ಕೂಟ ರಾಷ್ಟ್ರದ ಒಂದು ರಾಜ್ಯದ ಸಚಿವನಿಗೆ ಈ ಪರಿ ಲೈಫ್ ಥ್ರೆಟ್ ಬರ್ತಾ ಇದೆ ಅಂದ್ರೆ ಇನ್ನು ಜನಸಾಮಾನ್ಯರ ಕತೆ ಏನು? ಒಂದು ಸೈದ್ಧಾಂತಿಕ ಭಿನ್ನ ಅಭಿಪ್ರಾಯಗಳಿಗೆ ತನ್ನ ಸಿದ್ಧಾಂತದ ಮೂಲಕವೇ ಉತ್ತರ ಕೊಡಬೇಕು. ಅದು ಆ ಸಿದ್ಧಾಂತಕ್ಕಿರೋ ಗಟ್ಟಿತನ. RSS ಸಮಾಜಘಾತುಕ ಚಟುವಟಿಕೆ ನಡೆಸ್ತಾ ಇದೆ ಎಂಬ ಆರೋಪಕ್ಕೆ ಇಲ್ಲ, ನಡೆಸ್ತಾ ಇಲ್ಲ, ನಾವು ನಡೆಸ್ತಿರೋದು ಸಮಾಜಮುಖಿ ಕಾರ್ಯಗಳು, ಈ ನೆಲದ ಕಾನೂನು ಸಂವಿಧಾನಕ್ಕೆ ಬದ್ಧವಾಗಿ ನಮ್ಮ ಚಟುವಟಿಕೆಗಳು ನಡೀತಾ ಇವೆ, ನಿಮ್ಮ ಆರೋಪಗಳು ನಿರಾಧಾರ. ಹಾಗೊಂದು ವೇಳೆ ಈ ಚಟುವಟಿಕೆಗಳಲ್ಲಿ ಕಾನೂನು ಬಾಹಿರ ಅಂಶಗಳ ಆರೋಪಗಳು ಕಂಡುಬಂದರೂ ನಾವದನ್ನ ಕಾನೂನಾತ್ಮಕವಾಗಿ ಎದುರಿಸಲು ಸಿದ್ಧರಿದ್ದೇವೆ ಎಂಬ ಸಂದೇಶವನ್ನ ಆ ಸಂಘಟನೆ ಅಥವಾ ಅದರ ಅಧಿಕೃತ ವಕ್ತಾರಿಕೆ ಮಾಡೋರು ಕೊಡೋದು ಒಂದು ಸಭ್ಯತೆ. ಅದು ಬಿಟ್ಟು ಕಂಡ ಕಂಡವರೆಲ್ಲ ಈ ಥರ ನೀಚಾತಿ ನೀಚ ಹಾದಿ ಹಿಡಿತಾರೆ ಅಂದ್ರೆ ಇದೆಲ್ಲದರ ಹೊಣೆ RSS ಹೊರಬೇಕಿದೆ.
ಅಷ್ಟೇ ಅಲ್ಲದೆ ಯಾವ ಕ್ಷಣದಿಂದ ಸಚಿವ ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಕರೆ ಬಂದಿದೆ ಆ ಕ್ಷಣದಿಂದಲೇ ಅವರಿಗೆ ಏನೇ ಅನಾಹುತ ಆದರೂ ಅದಕ್ಕೆ ನೇರ ಜವಾಬ್ದಾರಿ ಆರ್ ಎಸ್ ಎಸ್ದೇ ಆಗುತ್ತೆ. ಅದಿರಲಿ, RSS ಈ ನೆಲಕ್ಕೆ ಕಾಲಿಟ್ಟ ದಿನದಿಂದ ಅದೆಂತಹ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿದೆ ಎಂಬುದನ್ನು PeepalTV ಅಕ್ಟೋಬರ್ ಹದಿನಾಲ್ಕರ RSS ಎಂಬ ಸಮಾಜಘಾತುಕ ಎಂಬ ಕಾರ್ಯಕ್ರಮದಲ್ಲಿ ವಿಸ್ತಾರವಾಗಿ ಹೇಳಿದೆ. ದಯವಿಟ್ಟು ಆ ಕಾರ್ಯಕ್ರಮ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದೆ, ಅದನ್ನ ನೋಡಿಲ್ಲ ಅಂದ್ರೆ ತಪ್ಪದೆ ನೋಡಿ. ಅದರಲ್ಲಿ RSS ನಡೆಸಿದ ಕಾನೂನು ಬಾಹಿರ ಚಟುವಟಿಕೆಗಳು ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾದ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಆದರೆ RSS ಮತ್ತವರ ಅಂಗಸಂಸ್ಥೆಗಳು ದೇಶದ ಒಳಗೆ ನಡೆಸಿದ ಅನಾಹುತಕಾರಿ ದುರ್ಘಟನೆಗಳಿಗೆ ಲೆಕ್ಕವೇ ಇಲ್ಲ. ಅದು ಧರ್ಮಾಧಾರಿತ ಕೋಮು ಗಲಭೆಗಳಿರಬಹುದು, ಜಾತಿ ಸಂಘರ್ಷಗಳಿರಬಹುದು, ವಿಚಾರವಾದಿಗಳ ಮತ್ತು ಅನ್ಯ ಕೋಮಿಗೆ ಸೇರಿದವರ ಸಾವಿರಾರು ಹತ್ಯೆಗಳಿರಬಹುದು, ಧರ್ಮಾಧಾರಿತ ರಾಜಕೀಯ ವ್ಯವಸ್ಥೆಯ ಸೃಷ್ಟಿ ಇರಬಹುದು, ತೀರಾ ವೈಯಕ್ತಿಕ ಹಬ್ಬದ ಆಚರಣೆಗಳನ್ನ ರಾಜಕೀಯಗೊಳಿಸೋದು ಇರಬಹುದು. ಇನ್ನೂ ಆಳಕ್ಕಿಳಿದು ಹೇಳೋದಾದ್ರೆ RSS ತನ್ನ ಸಂಘಟನೆಯ ಒಳಗೆ ನಡೆಸಿರುವ ಲೈಂಗಿಕ ದೌರ್ಜನ್ಯಗಳೇ ಆಗಿರಬಹುದು. ಇವೆಲ್ಲವೂ RSS ಈ ನೆಲದಲ್ಲಿ ನಡೆಸಿದ ತೀರಾ ತೀರಾ ಅನಾಹುತಕಾರಿ ಚಟುವಟಿಕೆಗಳು. ಸಚಿವ ಪ್ರಿಯಾಂಕ್ ಖರ್ಗೆ ಏನೋ RSS ಅನ್ನ ಸರ್ಕಾರಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧಿಸಿ ಅಂತ ಹೇಳಿಕೆ ಕೊಟ್ಟರು. ಆದರೆ ಈ ದುರ್ಘಟನೆಗಳೆಲ್ಲ ಕಾನೂನು ವ್ಯಾಪ್ತಿಯಲ್ಲಿ ಇಟ್ಟು ನೋಡೋದಾದ್ರೆ RSS ಈ ನೂರು ವರ್ಷಗಳಲ್ಲಿ ನೂರು ಬಾರಿಯಾದರೂ ನಿಷೇಧಕ್ಕೆ ಒಳಗಾಗಬೇಕಾಗಿತ್ತು. ನಿಮಗೆ ತಿಳಿದಿರಲಿ, RSS ಈ ನೆಲದಲ್ಲಿ ನಡೆಸಿದ ತೀರಾ ಅನಾಹುತಕಾರಿ ಚಟುವಟಿಕೆಗಳನ್ನ ಆ ಸಂಘಟನೆ ಹೊರಗಿರುವವರಿಗಿಂತ ಒಳಗಿರುವವರೇ ಹೆಚ್ಚು ತಿಳಿದಿದೆ. ಕರ್ನಾಟಕದಲ್ಲಿ RSS ಅಂಗಸಂಸ್ಥೆ ಬಜರಂಗ ದಳವನ್ನ ಕಟ್ಟಿ ಬೆಳೆಸಿದ ದಿವಂಗತ ಮಹೇಂದ್ರ ಕುಮಾರ್ ತಮ್ಮ ಕೊನೆಯ ದಿನಗಳವರೆಗೂ RSS ಒಳಗಿರುವ ಹುಳುಕುಗಳನ್ನ ಹೊರಹಾಕಿದ್ರು. ಒಂದು ಸಹಜ ಸಾವಿನಲ್ಲೂ ಈ ಹಿಂದೂ ಮೂಲಭೂತವಾದಿಗಳು ಯಾವ ರೀತಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗುತ್ತಾರೆ ಅಂತ ಮಹೇಂದ್ರ ಕುಮಾರ್ ಅವರಷ್ಟು ನೀಟಾಗಿ ನಮ್ಮ ಜನರಿಗೆ ತಿಳಿಸಿದವರು ತೀರಾತಿ ತೀರಾ ವಿರಳ. ಇಂದು ಅವರು ನಮ್ಮ ನಡುವೆ ಇಲ್ಲದೇ ಇರಬಹುದು, ಆದರೆ ಅವರಾಡಿದ ಮಾತುಗಳ ಒಂದಷ್ಟು ವಿಡಿಯೋ ತುಣುಕುಗಳು ಈಗಲೂ ಓಡಾಡ್ತಾ ಇವೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಮ್ಮಿಂದ ಆದ ತಪ್ಪಿಗೆ ಮಹೇಂದ್ರ ಕುಮಾರ್ ತಮ್ಮ ಕೊನೆಯ ದಿನಗಳವರೆಗೂ ಪಶ್ಚಾತ್ತಾಪ ಪಟ್ಟಿದ್ರು.
ಈ ಎಲ್ಲ ಘಟನೆಗಳು ನಡೀತಾ ಇದ್ರೂ ಸಹ RSS ಮೌನವಾಗಿದೆ. ಯಾಕೆ ಯಾಕೆ RSS ಈ ವಿಚಾರದಲ್ಲಿ ಮಾತಾಡ್ತಿಲ್ಲ? ವಿಶ್ವ ಹಿಂದೂ ಪರಿಷತ್ ಈ ವಿಚಾರದಲ್ಲಿ ಪ್ರತಿಭಟನೆಯನ್ನು ಯಾಕೆ ಮಾಡ್ತಾ ಇಲ್ಲ? ಮೌನಂ ಸಮ್ಮತಿ ಲಕ್ಷಣಮ್ಮ, ಅಥವಾ ಅಗೋಚರವಾಗಿ ಎಲ್ಲ ಘಟನೆಗಳ ಹಿಂದೆ ಇವರುಗಳು ಇದ್ದಾರಾ?
ಇದನ್ನೆಲ್ಲ ಯಾರು ಪ್ರಶ್ನೆ ಮಾಡಬೇಕು? ಈ ದೇಶದ ಹಿಂದೂಗಳು ಮಾಡಬೇಕು. ಯಾಕೆಂದ್ರೆ ಭವಿಷ್ಯದಲ್ಲಿ ಇದರ ಫಲವನ್ನು ಅನುಭವಿಸುವವರು ಈ ದೇಶದ ಹಿಂದೂಗಳು, ಈ ದೇಶದ ನೆಲ, ಈ ದೇಶದ ವ್ಯವಸ್ಥೆ. ಹಾಗಾಗಿ ಇದನ್ನು ಪ್ರಶ್ನೆ ಮಾಡಬೇಕು ಯಾರು? ಈ ದೇಶದ ಹಿಂದೂಗಳು ಮಾಡಬೇಕು. ಸ್ನೇಹಿತರೆ, ನೀವು ಯಾರಾದರೂ ಆರ್ ಎಸ್ ಎಸ್ಸಿನ ಬಗ್ಗೆ ಸಿಂಪತೈಸರು ಅಥವಾ ಇವರು ಮಾಡತಕ್ಕಂಥ ವಿಚಾರಗಳು ಸಿಂಪತೈಸರ್ ಆಗಿದ್ರು, ದಯವಿಟ್ಟು ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿ. ನೀವು ನೀವು ಪ್ರಶ್ನೆ ಮಾಡ್ಬೇಕು. ಇದನ್ನು ನನಗೋಸ್ಕರ ನಾನು ಹೇಳ್ತಾ ಇಲ್ಲ, ಈ ದೇಶವನ್ನು ಪ್ರೀತಿ ಮಾಡೋನಾಗಿರೋ ಕಾರಣಕ್ಕೆ ಹೇಳಿದ್ದೀನಿ. ನಾನು ಅವತ್ತು ಹೊರಗಡೆ ಬಂದೆ, ಹೊರಗಡೆ ಬರುವಾಗ ನಾನು ಈ ಮಾತುಗಳನ್ನು ಹೇಳಿದ್ದೆ, ಅಪಾಯಕಾರಿ ಭವಿಷ್ಯದಲ್ಲಿ ಅಂತ. ಇವತ್ತು ಅದು ಸತ್ಯ ಆಗ್ತಾ ಇದೆ, ಪ್ರತಿಯೊಂದರಲ್ಲೂ ಪ್ರೂವ್ ಆಗ್ತಾ ಇದೆ ಸ್ನೇಹಿತರೆ.
ಇನ್ನು ಬಿಜೆಪಿ ಒಳಗೇ ಇರುವ ತುಮಕೂರು ಬಿಜೆಪಿ ಶಾಸಕ, ಕಟ್ಟರ್ ಹಿಂದುತ್ವವಾದಿ ಅಂತ ಕರೆಸಿಕೊಳ್ಳುವ ಬಿ ಸುರೇಶ್ ಗೌಡ ಹಿಡನ್ ಕ್ಯಾಮೆರಾದಲ್ಲಿ ಸೆರೆಯಾದ ವಿಡಿಯೋವೊಂದರಲ್ಲಿ ನೇರವಾಗಿ RSS ಒಂದು ಮೋಸ್ಟ್ ಕರಪ್ಟೆಡ್ ಸಂಘಟನೆ ಅಂತ ಹೇಳಿದ್ರು. ಆರ್ ಎಸ್ ಎಸ್ಸಿನ ದೇಶಭಕ್ತಿ ಪೂರ್ತಿ ಡೋಂಗಿ ಎಂದು ನೇರವಾಗಿ ಆರೋಪಿಸಿದ್ರು. ಈ ವಿಡಿಯೋ ಸಹ ಮತ್ತೊಮ್ಮೆ ನೀವು ನೋಡಬಹುದು.
ಅಂತ ಹೋದಾಗ ಅವ್ನಿಗೆ ಬಾಕ್ಸಿಂಗ್ ಹೊಡೆದು ಕೆಳಕ್ ಹಾಕ್ತಾರೆ. ಪಾರ್ಟಿ ಸಂಘಟನೆ ಏನಾದ್ರು ಹಾಕೊಳ್ಳಿ ಅಂತ. ನಾನು ಅಂತ ಯಾವನು ಮೇಲ್ ಬಿಡಲ್ಲ ಅಂತ ಅದ್ವಾನಿನೇ ಹೊಡೆದ್ಬಿಟ್ರು RSS ಅವರು.
ಎಲ್ಲ ಮೂಲೆಗುಂಪಾಗಾಕ RSS ಕಾರಣ ಆಗ್ಲಿಲ್ವಾ?
ಅಯ್ಯೋ, ಅವ್ರ ಬಗ್ಗೆ ಮಾತಾಡೋದು ಬೇಡಪ್ಪ. ಬಟ್ ಅವರಷ್ಟು ಕರಪ್ಟ್ ಇನ್ಯಾರು ಇಲ್ಲ, ಇದು ಗೊತ್ತಿರ್ಲಿ ನಿಮ್ಗೆ.
RSS ಅಷ್ಟು.
ಅಯ್ಯೋ, ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ, ಅಷ್ಟೇ ಕರಪ್ಟೆಡ್ ಫೆಲೋಸ್. ನಮ್ಮಲ್ಲಿ ತೆಗೀರಿ RSS ಅವ್ರನ್ನ, ಇಲ್ಲ ನಮ್ಮ ಕರ್ನಾಟಕದಲ್ಲಿರೋರ್ನ ಯಾರು ಎಷ್ಟು ದುಡ್ಡು ಮಾಡೋರೆಲ್ಲ ಯಡಿಯೂರಪ್ಪನೇ ಪಟ್ಟಿ ಕೊಡ್ತಾರೆ.
ಇಂತಹ ಹತ್ತು ಹಲವು ಉದಾಹರಣೆಗಳನ್ನ ಸ್ವತಃ ಬಿಜೆಪಿ ಒಳಗೆ ಇರೋರು ಹೇಳ್ತಾ ಬರ್ತಾರೆ. ಇವತ್ತಿಗೂ RSS ಒಂದು ನೋಂದಣಿ ಆಗದ ಸಂಘಟನೆಯಾಗೇ ಉಳಿದಿದೆ. ಇಲ್ಲಿ ನಡೆಯುವ ಕೋಟ್ಯಂತರ ಮೌಲ್ಯದ ಹಣಕಾಸು ವ್ಯವಹಾರದ ಗೌಪ್ಯತೆ ಬಗ್ಗೆ ಕೇವಲ ಬೆರಳೆಣಿಕೆ ಮಂದಿಗೆ ಮಾತ್ರ ಗೊತ್ತು. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಕೂಡ ಈ ವಿಷಯದಲ್ಲಿ ಸಂಪೂರ್ಣ ಹೆಡ್ಡನೆ. ಒಂದು ಕಡೆ ಹಣಕಾಸು ವ್ಯವಹಾರದ ಕಾರಣವಾದರೆ ನೇರವಾಗಿ RSS ಒಳಗಿರುವವರು ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾದರೆ, ಭಾಗಿಯಾಗಿ ಸಿಕ್ಕಿ ಬಿದ್ದರೆ RSS ಅವರು ಎಂತಹ ಪ್ರಭಾವಿಗಳೇ ಆದರೂ ಅವರು ನಮ್ಮವರಲ್ಲ ಅಂತ ತಿಪ್ಪೆ ಸಾರಿಸಿ ಬಿಡ್ತಾರೆ. ಒಂದು ವೇಳೆ RSS ಸಂಘಟನೆ ನೋಂದಣಿ ಆದ ಸಂಘಟನೆಯೇ ಆಗಿದ್ದರೆ ಇಂಥವರನ್ನೆಲ್ಲ ತನ್ನ ಸಂಘಟನೆಯ ಒಳಗೆ ಬಿಟ್ಕೋಬೇಕಿತ್ತು. ಆಗ ಇವರ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಬೀಳ್ತಾ ಇತ್ತು. ಈ ದೃಷ್ಟಿಯಿಂದ ನೋಡಿದ್ರೆ RSS ತನ್ನ ಅಪರಾಧ ಚಟುವಟಿಕೆಗಳ ಮುಂದುವರಿಸಿಕೊಂಡು ಹೋಗುವ ಉದ್ದೇಶದಿಂದಲೇ ಈ ಕ್ಷಣಕ್ಕೂ ನೋಂದಣಿ ಮಾಡದೆ ತನ್ನ ಚಟುವಟಿಕೆಗಳನ್ನ ಮುಂದುವರಿಸ್ತಾ ಇದೆ. ಇವತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿರೋ ಅಂಶ ಬಹಳ ಹಿಂದಿನಿಂದಲೂ ನಡೆಯುತ್ತಿರುವ ಚರ್ಚೆಯೇ. ಹಲವು ವಿಚಾರವಾದಿಗಳು, ರಾಜಕೀಯ ಪಕ್ಷಗಳು, ಜಾಗತಿಕ ಮಟ್ಟದ ಪತ್ರಕರ್ತರು RSS ಅನ್ನ ಯಾಕೆ ನಿಷೇಧಿಸಬೇಕು ಎಂಬುದಕ್ಕೆ ಸೂಕ್ತ ಕಾರಣ ಮತ್ತು ಪುರಾವೆ ಕೊಟ್ಟೆ ತಮ್ಮ ವಾದವನ್ನ ಮುಂದಿಡ್ತಾರೆ. ಗಾಂಧಿ ಕೊಂದ ನಾಥುರಾಮ್ ಗೋಡ್ಸೆ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಭಯೋತ್ಪಾದಕನಾಗಿ ನಿಲ್ತಾನೆ. ಇವತ್ತು ಗೋಡ್ಸೆ ಸಮರ್ಥಕರು ಭಾರತದಲ್ಲಿ ಯಥೇಚ್ಛವಾಗಿ ಸಿಗ್ತಾರೆ. ಅವರೆಲ್ಲರ ಮೂಲ RSS ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಇವತ್ತಿಗೂ RSS ಗಾಂಧಿ ಕೊಂದ ಗೋಡ್ಸೆ ವಿಚಾರದಲ್ಲಿ ಮೌನ ವಹಿಸೋದು ನೋಡಿದ್ರೆ ಅದೊಂದು ಅನಾಹುತಕಾರಿ ಸಂಘಟನೆ ಅನ್ನೋದಕ್ಕೆ ಸ್ಪಷ್ಟ ಸಾಕ್ಷಿ ಸಿಗುತ್ತೆ. ಗೋಡ್ಸೆ ಗಾಂಧಿ ಕೊಂದದ್ದಕ್ಕೆ RSS ಕೊಡೋ ಸಮರ್ಥನೆ ಏನ್ ಗೊತ್ತಾ? ಗಾಂಧಿ ದೇಶ ವಿಭಜನೆಗೆ ಕಾರಣವಾಗಿದ್ದಾರೆ ಅನ್ನೋದು. ಆದರೆ ಇದೇ ಭಯೋತ್ಪಾದಕ ಗೋಡ್ಸೆ ಈ ಹಿಂದೆ ಎರಡು ಬಾರಿ ಗಾಂಧಿಯನ್ನ ಕೊಲ್ಲಲು ಮುಂದಾಗಿದ್ದ ಅನ್ನೋದು ಸ್ವತಃ ಆತನೇ ಬರೆದ ಪುಸ್ತಕಗಳಲ್ಲಿ ಪುರಾವೆ ಇದೆ. ಹೀಗಾಗಿ ಗಾಂಧಿ ಕೊಂದದ್ದಕ್ಕೆ ಸೈದ್ಧಾಂತಿಕ ಕಾರಣವೇ ಹೊರತು ಬೇರೆ ಏನೂ ಅಲ್ಲ. RSS ಇವತ್ತಿಗೂ ತನಗಾಗದವರನ್ನ ಕೊಲ್ಲಲು ಯಾವುದೇ ಕಾರಣಕ್ಕೆ ಹಿಂಜರಿಯೋದಿಲ್ಲ. ನೀವು ನಂಬಲೇಬೇಕು. ದೇಶದಲ್ಲಿ ವಿಚಾರವಾದಿಗಳ ಸರಣಿ ಕೊಲೆಗಳ ಹಿಂದೆಯೂ RSS ಹಿನ್ನೆಲೆಯ ಕಾರ್ಯಕರ್ತರ ಕೈವಾಡ ಇದೆ. ಅದು ಪ್ರೊಫೆಸರ್ ಕಲಬುರ್ಗಿ ಅವರು ಇರ್ಬೋದು, ಗೌರಿ ಲಂಕೇಶ್ ಇರ್ಬೋದು, ಗೋವಿಂದ್ ಪನ್ಸಾರೆ ಇರ್ಬೋದು, ನರೇಂದ್ರ ದಾಬೋಲ್ಕರ್ ಇರಬಹುದು. RSS ಪ್ರಪಂಚದ ಅತಿ ದೊಡ್ಡ ಸಮಾಜ ಸೇವಾ ಸಂಘಟನೆ ಅಂತ ಬೀಗ್ತಾ ಇದೆ. ಆದರೆ RSS ದೇಶದಲ್ಲಿ ಒಂದೇ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿದ ಉದಾಹರಣೆಯನ್ನ RSS ಮುಖಂಡರು ಕೊಡೋಕೆ ಆಗೋದೇ ಇಲ್ಲ. ಸ್ವಾತಂತ್ರ್ಯ ಚಳುವಳಿಯಿಂದ ಹಿಡಿದು ಈ ದಿನಗಳವರೆಗೂ RSS ಒಂದೇ ಒಂದು ಜನಪ್ರಿಯ ಕಾರ್ಯ ಮಾಡಿದ ಉದಾಹರಣೆ ಸಿಗಲಾರದು. ಇರ್ಲಿ, ಇನ್ನೂ ಹೇಳ್ತಾ ಹೋದ್ರೆ ಒಂದಷ್ಟು ದಿನಗಳು ಸಾಕಾಗಲಾರದು. ಸದ್ಯ ಪ್ರಿಯಾಂಕ್ ಖರ್ಗೆ ಗಟ್ಟಿ ದನಿಯಲ್ಲಿ ತಮ್ಮ ನಿಲುವನ್ನ ಹೊರಹಾಕಿದ್ದಾರೆ. ಪ್ರಿಯಾಂಕ್ ಖರ್ಗೆ ಪರವಾಗಿ ಬಹುತೇಕ ಕಾಂಗ್ರೆಸ್ಸಿಗರು ನಿಂತಿದ್ದಾರೆ. ಇನ್ನೂ ಕೆಲವು ಕಾಂಗ್ರೆಸ್ಸಿಗರು ನವರಂಗಿಗಳಾಗಿದ್ದಾರೆ. ಇವರನ್ನೆಲ್ಲ ಅವಕಾಶವಾದಿಗಳೆಂದೇ ಇಟ್ಕೊಳ್ಳೋಣ. ಆದರೂ ಸರ್ಕಾರಿ ಜಾಗಗಳಲ್ಲಿ RSS ಚಟುವಟಿಕೆಗೆ ಕಡಿವಾಣ ಹಾಕಲು ಸರ್ಕಾರ ಯಾವ ಕ್ರಮ ಕೈಗೊಳ್ಳಬಹುದು ಅನ್ನೋದನ್ನ ಕಾದು ನೋಡೋಣ. ನೀವಿನ್ನೂ Peepal TV YouTube subscribe ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.